ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ, ಹಿಂದಿನ ಪ್ರವಚನದಲ್ಲಿ ಭಗವತಿ ಭಕ್ತ್ಯತಿಶಯೇನ ಭಗವದುಪಾಸನಾರ್ಥಂ ಸ್ವೇಚ್ಛೆಯ ಗೃಹೀತ ರೂಪಾಣಾಂ ಎಂಬುವ ಪಂಕ್ತಿಯ ವಿವರಣೆಯನ್ನು ಹೇಳಿಕೊಂಡಿದ್ದೇವೆ. ಇವತ್ತು ತತ್ರ ತತ್ರ ಪೃಥಕ್ ಪೃಥಕ್ ಭಗವತಃ ಅನಂತರೂಪೇಷು ಪೃಥಕ್ ಪೃಥಕ್ ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಸಂಪ್ರದಾಯಾಗತ ಶ್ವೇತರಸ್ವಾಭಿನ್ನತೆಯಾಪಿ ಅಶೇಷ ಶಕ್ತಿ ವಿಶೇಷಾಭ್ಯಾಂ ಪೃಥಕ್ ವ್ಯವಹಾರ ವಿಷಯ ಸರ್ವ ಸಾಮರ್ಥ್ಯೋಪೇತ ನಿರವಧಿಕಾನಂತಾನವದ್ಯ ಕಲ್ಯಾಣ ಗುಣಪರಿಪೂರ್ಣ ಅನಂತ ಗುಣೋಪಸಂಹರ್ತೃಣಾಂ. ಪದಚ್ಛೇದ. ತತ್ರ ತತ್ರ ಪೃಥಕ್ ಪೃಥಕ್ ಭಗವತಃ ಅನಂತರೂಪೇಷು ಪೃಥಕ್ ಪೃಥಕ್ ವೇದೋಕ್ತ ತದನುಕ್ತ ಭಾರತೋಕ್ತ ತದನುಕ್ತ ಸಂಪ್ರದಾಯಾಗತ ಶ್ವೇತರಸ್ವಾಭಿನ್ನತೆಯಾಪಿ ಅಶೇಷಶಕ್ತಿ ವಿಶೇಷಾಭ್ಯಾಂ ಪೃಥಕ್ ವ್ಯವಹಾರ ವಿಷಯ ಸರ್ವ ಸಾಮರ್ಥ್ಯೋಪೇತ ನಿರವಧಿಕಾನಂತಾನವದ್ಯ ಗುಣಪರಿಪೂರ್ಣ ಅನಂತ ಗುಣೋಪಸಂಹರ್ತೃಣಾಂ. ಪ್ರತಿಪದಾರ್ಥ. ತತ್ರ ತತ್ರ ಧ್ಯಾನ ಮಾಡುವುದಕ್ಕಾಗಿ ಸ್ವೀಕರಿಸಿದ ಭಗವಂತನ ರೂಪಗಳಲ್ಲಿ ಪೃಥಕ್ ಪೃಥಕ್ ಪ್ರತ್ಯೇಕ ಪ್ರತ್ಯೇಕವಾಗಿ ಒಂದೊಂದು ರೂಪದಲ್ಲಿಯೂ ಇರುವ ಭಗವತಃ ಭಗವಂತನ ಅನಂತ ರೂಪೇಶು ಅನಂತ ರೂಪಗಳಲ್ಲಿ ಪೃಥಕ್ ಪೃಥಕ್ ಒಂದೊಂದು ರೂಪದಲ್ಲಿಯೂ ವೇದೋಕ್ತ ತದನುಕ್ತ ವೇದಗಳಲ್ಲಿ ಹೇಳಿರುವ ಮತ್ತು ವೇದಗಳಲ್ಲಿ ಹೇಳದೇ ಇರುವ ಭಾರತೋಕ್ತ ತದನುಕ್ತ ಭಾರತದಲ್ಲಿ ಹೇಳಲ್ಪಟ್ಟಿರುವ ಭಾರತದಲ್ಲಿಯೂ ಸಹ ಹೇಳಲ್ಪಟ್ಟದೇ ಇರುವಂತಹ ಸಂಪ್ರದಾಯಗತ ಜ್ಞಾನಿ ಸಂಪ್ರದಾಯ ಪ್ರಾಪ್ತವಾದ ಶ್ವೇತರಸ್ವಭಿನ್ನತೆಯಾಪಿ ಅಂದರೆ ತನ್ನಿಂದ ಭಿನ್ನವೂ ಅಭಿನ್ನವೂ ಇದ್ದಂತೆ ಅಶೇಷ ಶಕ್ತಿ ವಿಶೇಷಾಭ್ಯಾಂ ಸರ್ವಶಕ್ತಿ ಅಚಿಂತ್ಯ ಶಕ್ತಿ ಮತ್ತು ವಿಶೇಷಗಳೆಂಬ ಎರಡ ಪ್ರಭಾವದಿಂದ ಪೃಥಕ್ ವ್ಯವಹಾರ ವಿಷಯ ಪ್ರತ್ಯೇಕ ವ್ಯವಹಾರಕ್ಕೆ ವಿಷಯವಾಗುವ ಸರ್ವ ಸಾಮರ್ಥ್ಯೋಪೇತ ಸರ್ವಶಕ್ತಿ ಸಹಿತವಾದ ನಿರವಧಿಕಾನಂತಾನವದ್ಯ ಅವಧಿರಹಿತವೂ ಅನಂತವೂ ನಿರ್ದುಷ್ಟವೂ ಆದ ಕಲ್ಯಾಣ ಗುಣಪರಿಪೂರ್ಣಾನಂತ ಗುಣೋಪಸಂಹರ್ತೃಣ ಶುಭಗುಣ ಪರಿಪೂರ್ಣನಾದ ಶ್ರೀಹರಿಯ ಅನಂತ ಗುಣರೂಪಗಳನ್ನು ಉಪಸಂಹಾರ ಮಾಡುವುದರಿಂದ ಶ್ರೀಮದಾನಂದ ತೀರ್ಥರು. ಪ್ರತಿಪದಾರ್ಥ ಓದಿದಾಗ, ತಿಳ್ಕೊಂಡಾಗ, ಕೇಳಿದಾಗ ನಮಗೆ ವಿಷಯವು ಏನೂ ಅರ್ಥವಾಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಈ ಭಾಗದ ಪಂಕ್ತಿಯಲ್ಲಿ ವಿಶೇಷವಾದ ಪ್ರಮೇಯ ರಹಸ್ಯಗಳಿವೆ. ಇದರ ತಾತ್ಪರ್ಯ ತಿಳ್ಕೊಂಡಾಗ ಸ್ವಲ್ಪ ಮಟ್ಟಿಗೆ ಈ ಪ ಭಾಗದ ಪಂಕ್ತಿಯ ಅರ್ಥ ಗೊತ್ತಾಗುತ್ತೆ. ಇದರಲ್ಲಿ ಅಡಗಿರುವ ವಿಶೇಷ ಪ್ರಮೇಯ ವಿವರಣೆಗಳನ್ನು ಕೇಳಿದಾಗ ಆಗ ನಿಮಗೆ ಈ ಭಾಗದ ಪಂಕ್ತಿಯ ಅರ್ಥವಾಗತ್ತೆ. ಆದ ಕಾರಣ ಮೊದಲಿಗೆ ನಾವು ತಾತ್ಪರ್ಯವನ್ನು ನೋಡೋಣ. ಪ್ರತಿಪದಾರ್ಥ ಹೇಳಿಕೊಂಡಿದ್ದಾಗಿದೆ. ಜೀವೋತ್ತಮರಾದ ವಾಯುದೇವರ ಅವತಾರವಾದ ಶ್ರೀಮದ್ ಆನಂದ ತೀರ್ಥರು ಚಿಂತನೆ ಮಾಡುವ ಅನಂತ ಅನೇಕ ಭಗವದ್ರೂಪಗಳಲ್ಲಿ ಒಂದೊಂದು ರೂಪ ಅನಂತ ಭಗವದ್ರೂಪ ಅನಂತ ರೂಪಗಳನ್ನು ಒಳಗೊಂಡಿರುತ್ತೆ.
ಆ ಒಂದೊಂದು ರೂಪದಲ್ಲೂ ಅವುಗಳಲ್ಲಿ ಆ ಒಂದೊಂದು ರೂಪದಲ್ಲಿ ರೂಪವು ವೇದಗಳಲ್ಲಿ ಹೇಳಿರುವ, ವೇದಗಳಲ್ಲಿ ಹೇಳದೇ ಇರುವ, ಭಾರತದಲ್ಲಿ ಹೇಳಿರುವ, ಭಾರತದಲ್ಲಿಯೂ ಹೇಳದೇ ಇರುವಂತಹ ಅನಂತ ಕಲ್ಯಾಣ ಗುಣಗಳಿಂದ ಪರಿಪೂರ್ಣವಾದದ್ದು. ಮತ್ತೊಮ್ಮೆ ಶ್ರೀಮದ್ ಆನಂದ ತೀರ್ಥರು ಅರ್ಥಾತ್ ಮಧ್ವಾಚಾರ್ಯರು ಚಿಂತನೆ ಮಾಡುವ ಬಹು ಭಗವಂತನ ರೂಪಗಳಲ್ಲಿ ಒಂದೊಂದು ರೂಪ ಅನಂತ ರೂಪಗಳನ್ನು ಉಂಡ್ ಉಳ್ಳಿದ್ದ ಉಳ್ಳದ್ದಿರುತ್ತೆ. ಅವುಗಳಲ್ಲಿ ಒಂದೊಂದು ರೂಪವು ವೇದಗಳಲ್ಲಿ ಹೇಳಿರುವ, ಹೇಳದೇ ಇರುವ, ಭಾರತದಲ್ಲಿ ಹೇಳಿರುವ, ಭಾರತದಲ್ಲಿ ಹೇಳದೇ ಇರುವ ಅನಂತ ಕಲ್ಯ ಕಲ್ಯಾಣ ಗುಣಗಳಿಂದ ಪರಿಪೂರ್ಣವಾಗಿರುತ್ತೆ. ಅಷ್ಟೇ ಅಲ್ಲ, ಅಲ್ಪತ್ವ ಅಪೂರ್ಣತ್ವ, ಅಲ್ಪತ್ವ ದೋಷ, ಅಪೂರ್ಣತ್ವ ದೋಷ, ಇಂತಹ ಸರ್ವ ದೋಷಗಳಿಂದ ರಹಿತವಾಗಿ ಭಗವಂತನ ಒಂದೊಂದು ರೂಪ ನಿರ್ದುಷ್ಟವಾಗಿರುತ್ತೆ. ಆ ಭಗವಂತನ ಆ ಗುಣಗಳು ಒಂದೊಂದು ಭಗವಂತನಿಂದ ಅಭಿನ್ನವಾಗಿದೆ, ಸ್ವರೂಪವೇ ಆಗಿದೆ. ಅವುಗಳು ಪರಮಾತ್ಮನ ಸ್ವರೂಪವೇ ಆಗಿದೆ. ಹಾಗಿದ್ರೂ ಕೂಡ ಆ ಗುಣಗಳು ಅಂದರೆ ಜ್ಞಾನಾನಂದಾದಿಗಳು ಭಗವಂತನಿಂದ ಭಿನ್ನವಾಗಿದ್ದಂತೆ ನಾವು ವ್ಯವಹರಿಸುತ್ತೇವೆ. ಹೇಗೆ? ಭಗವಂತನ ಜ್ಞಾನ, ಭಗವಂತನ ಆನಂದ, ಭಗವಂತನ ಸ್ವಾತಂತ್ರ್ಯ ಅಂತೇಳಿ. ಆದರೆ ಭಗವಂತನ ಗುಣಗಳು ಭಗವಂತನು ಬೇರೆ ಅಲ್ಲ, ಆ ಭಗವಂತನ ಗುಣಗಳು ಭಗವಂತನ ಸ್ವರೂಪವೇ ಆಗಿದೆ, ಅಭಿನ್ನವೇ ಆಗಿದೆ. ಈ ಭೇದ ಯಾಕೆ ಬಂತು ಅಭೇದವಿದ್ದರೂ ಅಂತ ಹೇಳಿದರೆ, ಭಗವಂತನ ಸ್ವರೂಪದಿಂದ ಅಭಿನ್ನವೇ ಆದ ವಿಶೇಷ ಎಂಬ ಧರ್ಮವು ಮತ್ತು ಅಚಿಂತ್ಯ ಶಕ್ತಿ ಎಂಬುದು ಭಗವಂತನಿಗೂ ಭಗವಂತನ ಗುಣಗಳಿಗೂ ಅಭೇದವಿದ್ದರೂ ಈ ಎರಡರಿಂದ ಭೇದ ವ್ಯವಹಾರ ಕೂಡ್ತಾ ಇದೆ. ಭೇದ ಭೇದ ವ್ಯವಹಾರ ಮಾಡುವ ಅವಕಾಶ ನಮಗೆ ಲಭಿಸುತ್ತಾ ಇದೆ. ಅಂದರೆ ಭಗವಂತನಿಗೂ ಭಗವಂತನ ಗುಣಗಳಿಗೂ ಭೇದವಿದ್ ಅಭೇದವಿದ್ದರೂ ಕೂಡ ಭೇದವನ್ನು ನಾವು ಹೇಳ್ತಾ ಇದ್ದೇವೆ. ಭಗವಂತನ ಜ್ಞಾನ, ಭಗವಂತನ ಗುಣ, ಭಗವಂತನ ಸ್ವಾತಂತ್ರ್ಯ, ಇದು ಯಾಕೆ ಹೇಳಲ್ಪಡ್ತಾ ಇದೆ, ಯಾಕೆ ಈ ರೀತಿಯಾಗಿ ವ್ಯವಹರಿಸಲ್ಪಡ್ತಾ ಇದೆ ಅಂತ ಹೇಳಿದರೆ, ಭಗವಂತನಲ್ಲಿರುವ ವಿಶೇಷ ಎಂಬೋ ಧರ್ಮವು ಭಗವಂತನಿಂದ ಅಭಿನ್ನವಾಗಿದ್ದರೂ ಅದು ಅಚಿಂತ್ಯ ಶಕ್ತಿ, ಇವೆರಡು ಭಗವಂತನಕ್ಕೂ ಭಗವಂತನ ಗುಣಗಳಿಗೂ ಭೇದ ಇದ್ದಂತೆ ವ್ಯವಹಾರ ಮಾಡುವುದಕ್ಕೆ ಅವಕಾಶವನ್ನು ಕೊಡ್ತಾ ಇದೆ ಅಷ್ಟೇ ಹೊರತು ಭಗವಂತನಿಗೂ ಭಗವಂತನ ಗುಣಗಳಿಗೂ ಭೇದವಿಲ್ಲ, ಅಭೇದವೇ ಇದೆ. ಭಗವಂತನ ಗುಣಗಳು ಭಗವಂತನ ಸ್ವರೂಪವೇ ಆಗಿದೆ ಎಂಬುವಂತಹ ಈ ವಿಷಯವನ್ನು ನಾವು ತಿಳ್ಕೋಬೇಕು.
ಇನ್ನು ಜೀವೋತ್ತಮರಾದ ವಾಯುದೇವರು ಪ್ರತಿಯೊಂದು ಭಗವದ್ರೂಪವನ್ನು ಆ ಭಗವದ್ರೂಪದ ಅನಂತ ಕಲ್ಯಾಣ ಗುಣಗಳ ಗುಣಗಣಗಳ ಸಮೇತವಾಗಿ ಏಕಕಾಲದಲ್ಲಿ ಚಿಂತನೆ ಮಾಡಿ ಧ್ಯಾನಿಸುತ್ತಾರೆ. ಇದರನ್ನೇ ಗುಣೋಪಸಂಹಾರಪೂರ್ವಕ ಧ್ಯಾನ ಅಂತ ಹೇಳ್ತಾರೆ. ಅದರನ್ನೇ ಅನಂತ ಗುಣೋಪಸಂಹರ್ತೃಣಾಂ ಅಂತ ರಾಯರು ಹೇಳ್ತಾ ಇದ್ದಾರೆ. ವಾಯುದೇವರು ಮತ್ತೊಮ್ಮೆ ಗುಣೋಪಸಂಹರ್ತೃಗಳು ಅಂದರೆ ಏನು? ವಾಯುದೇವರು ಪ್ರತಿಯೊಂದು ಭಗವದ್ರೂಪವನ್ನು ಆ ಭಗವದ್ರೂಪದ ಅನಂತ ಕಲ್ಯಾಣ ಗುಣಗಣಗಳ ಸಮೇತವಾಗಿ ಏಕಕಾಲದಲ್ಲಿ ಚಿಂತನೆ ಮಾಡಿ ಧ್ಯಾನ ಮಾಡ್ತಾರೆ. ಅದೇ ಗುಣೋಪಸಂಹಾರ ಪೂರ್ವಕ ಧ್ಯಾನ ಅಂತ ಕರೆಯಲ್ಪಡ್ತಾರೆ. ಅದೇ ವಿಷಯವನ್ನೇ ರಾಯರು ಏನು ಹೇಳ್ತಾ ಇದ್ದಾರೆ? ಸರ್ವ ಸಾಮರ್ಥ್ಯೋಪೇತ ನಿರವಧಿಕಾನಂತಾನವದ್ಯ ಕಲ್ಯಾಣ ಗುಣ ಪರಿಪೂರ್ಣ ಅನಂತ ಗುಣೋಪ ಸಂಹರ್ತೃಣಾಂ ಅಂತ ಹೇಳ್ತಾ ಇದ್ದಾರೆ. ಇದು ಗುಣೋಪ ಸಂಹಾರ ಮಾಡುವವರು ಆನಂದ ತೀರ್ಥರು, ಅರ್ಥಾತ್ ವಾಯುದೇವರು ಎಂದು. ಇವತ್ತು ಈ ಪಂಕ್ತಿಯ ಪದಚ್ಛೇದ, ಪ್ರತಿಪದಾರ್ಥ, ತಾತ್ಪರ್ಯ. ತಾತ್ಪರ್ಯ ಕೇಳಿದಾಗ, ಪ್ರತಿಪದಾರ್ಥ ಕೇಳಿದಾಗ ನಿಮಗೇನೂ ಅರ್ಥವಾಗದೇ ಇದ್ದಿದ್ದು ಸ್ವಲ್ಪ ಮಟ್ಟಿಗೆ ವಿಷಯ ಅರ್ಥವಾಗಿರುತ್ತೆ. ಇನ್ನು ವಿಶೇಷವಾಗಿ ಚೆನ್ನಾಗಿ ಅರ್ಥವಾಗಬೇಕು ಅಂತ ಹೇಳಿದರೆ ಈ ಪಂಕ್ತಿಯಲ್ಲಿ ಅಡಗಿರುವ ಪ್ರಮೇಯ ವಿಶೇಷಗಳ ರಹಸ್ಯವನ್ನು ನಿಮಗೆ ವಿವರಿಸಿ ಹೇಳಿದಾಗ, ಕೇಳಿದಾಗ ನಿಮಗೆ ಈ ಪಂಕ್ತಿಯಲ್ಲಿ ಹೇಳಿರುವ ಪ್ರಮೇಯ ರಹಸ್ಯ, ವಿಷಯ, ತತ್ವ ಏನು ಅಂತ ನಿಮಗೆ ಅರ್ಥವಾಗತ್ತೆ. ಅವುಗಳನ್ನು ನಾಳೆಯ ಪ್ರವಚನದಲ್ಲಿ ಹೇಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.